ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ದೊಡ್ಡಬಳ್ಳಾಪುರ ತಾಲೂಕು ಶಿವರಂಗನಾಥ ಸ್ವಾಮಿ ಕ್ಷೇತ್ರ ಮರಳೆನಹಳ್ಳಿ ಗ್ರಾಮದಲ್ಲಿ ಹನ್ನೊಂದನೇ ವರ್ಷದ ರಥೋತ್ಸವ ಶ್ರೀ ದಿನ್ನೆ ಬಸವಣ್ಣ ದೇವರಿಗೆ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ನೆರವೇರಿದೆ. ಅದರ ಕೆಲವು ಸನ್ನಿವೇಶಗಳೇ ನಮ್ಮ ಈ ಸಂಚಿಕೆ.
ಇದು ಶಿವರಂಗನಾಥ ಸ್ವಾಮಿ ಕ್ಷೇತ್ರ, ಮರಳೇನಹಳ್ಳಿ ಗ್ರಾಮ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇದು ಬಸವಣ್ಣನ ಜಾತ್ರೆ ಕಾರ್ಯಕ್ರಮ. ಈ ತೇರಿನ ಕಾರ್ಯಕ್ರಮ ಬಂದು ಹನ್ನೊಂದನೇ ವರ್ಷದ ಕಾರ್ಯಕ್ರಮ ನಡೀತಾ ಇದೆ ಈ ವರ್ಷಕ್ಕೆ. ಬಸವಣ್ಣನ ಜಾತ್ರೆ ಕಾರ್ಯಕ್ರಮ ನಮ್ಮ ತಾತ ಮುತ್ತಾತರ ಕಾಲದಿಂದನೂ ನಡ್ಕೊಂಡು ಬರ್ತಾ ಇದೆ. ಈ ಜಾತ್ರೆಯಲ್ಲಿ ಸುಮಾರು ಸುತ್ತಮುತ್ತಲ ಗ್ರಾಮಸ್ಥರು ಅಂದರೆ ಮರಳೇನಹಳ್ಳಿ, ಶ್ರೀನಿವಾಸಪುರ, ಸೋಮಶೆಟ್ಟಹಳ್ಳಿ, ಸಿರವಾರ, ನೇರ್ಲಘಟ್ಟ, ಹೊನ್ನಘಟ್ಟ, ತಳಗವಾರ ಸುತ್ತಮುತ್ತಲ ಆರತಿ ಕಾರ್ಯಕ್ರಮಗಳು ನಡೀತಾ ಇತ್ತು. ಈಗ ಕಾಲಕ್ರಮೇಣ ಒಂದೆರಡು ಮೂರು ಗ್ರಾಮಗಳಿಂದ ಬರ್ತಾ ಇಲ್ಲ. ಈಗ ಸುಮಾರಷ್ಟು ಗ್ರಾಮಗಳಿಂದ ಆರತಿ ಕಾರ್ಯಕ್ರಮ ನಡೆಯುತ್ತೆ. ಈಗ ಒಂದು ಎರಡು ಗಂಟೆಯಿಂದ ಸಂಜೆ ಒಂದು ಐದು ಗಂಟೆವರೆಗೂ ಸುಮಾರಷ್ಟು ಕಾರ್ಯಕ್ರಮಗಳು ನಡೆಯುತ್ತೆ. ಒಂದು ನೂರಾರು ವರ್ಷಗಳ ಇತಿಹಾಸದಿಂದ ನಡ್ಕೊ ಬರ್ತಾ ಇದೆ. ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿವರೆಗೂ ತೇರು ಹೋಗುತ್ತೆ. ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರುತ್ತೆ. ಪ್ರತಿ ವರ್ಷವೂ ಯಾವುದೇ ಅಡಚಣೆಗಳಿಲ್ಲದೆ ತುಂಬ ವಿಜೃಂಭಣೆಯಿಂದ ನಡ್ಕೊಂಡು ಬರ್ತಾ ಇದೆ. ಭಗವಂತನ ಆಶೀರ್ವಾದದಿಂದ ಇದೇ ಥರ ಇನ್ನೂ ನೂರಾರು ಕಾಲ ನಡ್ಕೊಂಡು ಹೋಗಲಿ ಅಂತ ಆಶಿಸ್ತಾ ಇದ್ದೀನಿ.
ಆಕಾಶಕ್ಕೆ ಏಣಿ ಹಾಕಿದವರಿಲ್ಲ, ಭೂಮಿಯ ಅಗೆದು ಬಗೆದು ಪಾಯವನ್ನು ಕಂಡವರಿಲ್ಲ, ಉರಿಯುತ್ತಿರುವ ಬಿಸಿಲಿಗೆ ಬೆಂಕಿಯನ್ನು ಹಚ್ಚಿದವರಿಲ್ಲ, ವೀರವಚನವನ್ನು ಮರೆತು ಮನೆಯೊಳಗೆ ಬದುಕಿ ಉಳಿದವರಿಲ್ಲ. ಮರಳೇ ರುದ್ರ, ವೈರಿಗಳ ಎಲೆವೆಟ್ಟಿ ನಡೆಯವರ ಗಂಡ, ವಿಧಿವಿಲಾಸಕ್ಕೆ ಪುಂಡ, ಭಕ್ತಿಯಿಂದ ಎಡವಂದಂತ ಭಕ್ತರ ಕಣ್ಣಲ್ಲಿ ಕಂಡ ರುದ್ರ. ಅಲೇ, ಉರಿಯುವವರು ಉರಿಯಲಿ ಬಿಡು, ಉರಿಯುವವರು ಉರಿಯಲಿ ಬಿಡು, ಉರಿಯುವವರು ಉರಿದು ಉರಿದು ಬೂದಿಯಾಗಿ ಹೋಗುತ್ತಾರೆ. ಕುದಿಯುವವರು ಕುದಿಯಲಿ ಬಿಡು, ಕುದಿಯುವವರು ನೀರಿನಾಗೆ ಕುದ್ದು ಕುದ್ದು ಆವಿಯಾಗಿ ಹೋಗುತ್ತಾರೆ. ಮೆರೆಯುವವರು ಮೆರೆಯಲಿ ಬಿಡು. ಅಲ್ಲವೇ, ನಾನು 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 ಎಂದು ಮೆರೆದಾಡಿದಂತ ಎಷ್ಟೋ ರಾಜಾದಿರಾಜರುಗಳು ಈ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಅಲವೇ ರುದ್ರ, ಅಲವೇ ಧರ್ಮದಲ್ಲಿ ಧರ್ಮರಾಯ, ಧರ್ಮಕ್ಕಾಗಿ ಅಲವೇ ರುದ್ರ ಸೂಜಿನಲ್ಲಿ ತನ್ನ ಹೆಂಡತಿ ತಮ್ಮಂದರನ್ನೇ ಸೋತಿ ವನವಾಸಗೊಂಡ. ತ್ಯಾಗದಲ್ಲಿ ಕರ್ಣ ತನ್ನ ಕರ್ಣ ಕುಂಡಗಳನ್ನೇ ಕಿತ್ತು ದಾನ ಮಾಡಿ ತನ್ನ ಸಾವಿಗೆ ತಾನೇ ಕಾರಣನಾದ. ಸತ್ಯದಲ್ಲಿ ಹರಿಶ್ಚಂದ್ರ ಸತ್ಯಕ್ಕಾಗಿ ಮಶಾಣವಾಸಿಯಾದ. ಇನ್ನು ನರಮಾನವರು ನಾವು ನೀವುಗಳು ಯಾವ ಎಷ್ಟು ಮಾತ್ರವಯ್ಯ. ಅಲೇ, ವೀರಭದ್ರ ಬಲ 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 ರುದ್ರ ಬಲ್ ಬಲರೆ ಬಲ್ ಬಲರೆ ಬಲ್ ಬಲರೆ ರುದ್ರ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.